गॅस्ट्रीक जालें एक आठ म्हयने पयले.
ಹಾ
मागीर गॅस्ट्रीक समा जालें न्ही, धरतालें समा जालें.
ಹಾ ಆತ ದುಃಖ ಆಗಿ ಆತ ವತಾದೆ ಧ್ವನಿ ವತಾದ.
आतां जीब दूख हांगा. आतां इल्ली आसा. मागीर दांत दोन आं दांत हांगा न्ही हांगा.
ಆಕ್ಚುಲಿ ಹೋದ ಈ ಸಾರಿ ಜಾಲ್ನೆ ಮಕ್ಕ ಮಳೆ ತಷ್ಟ ದೇವನ್ನು ದಾಂತ ದುಃಖ ಚಂಗ್ ದೇವ್ ಸುಡ್ಕ ದಿತ್ತ ಮನೆ ಕೇಳಲೆ ಆತ ದಾಂತಿ ದುಃಖ ಹೋತ ಜೀಪಿತು ಪತ್ತೆ ಪತ್ತೆ ತಾರಿಗೆ.
आं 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 पत्यत पत्यत.
ತಂದೆ ದೇವರ ಯೇಸುವಿನ ನಾಮದಲ್ಲಿ ಪರಿಶುದ್ಧಾತ್ಮನ ಸಹಾಯದೊಂದಿಗೆ ಕರ್ತನೆ ಪಾದಕ್ಕೆ ಬಂದಿದ್ದಾನೆ. ಈ ಸಹೋದರಿ ನಾಲಿಗೆಯಲ್ಲಿರುವಂಥ ನೋವು, ಹಲ್ಲಲ್ಲಿರುವಂಥ ನೋವು ಈಗಲೇ ಬಿಟ್ಟು ಹೋಗಲಿ. Right now free in the name of Jesus. ನಾಲಿಗೆ ಫ್ರೀ ಆಗಲಿ, ಹಲ್ಲು ಫ್ರೀ ಆಗಲಿ. ರೈಟ್ now ಯೇಸುನ ಬಾಸುಂಡೆಗಳ ಮೂಲಕ ಸಹೋದರಿ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ತಾಯಿ ಸಹೋದರಿ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ತಾ ಸಹೋದರಿ ಗುಣವಾಯಿತು. Free in the name of Jesus. Amen. ಆತ ಬಳೆ ಸಿಸ್ಟರ್ ಬಳೆ ಚಕ್ಕರ ದುಃಖ ಆಗಿ ದಾಂತ ಆಗಿ ದಾಂತಿಗೆ ಜೀಬು
जीब हांगा मदें इल्ली आसा.
ಹಾ ದಾಂತ
आसा इल्ली.
ಹಾ ರೈಬೆ ಕೇಟರಿ ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಇವರ ನಾಲಿಗೆ ಕಟ್ಟು ಅಳಿಯಲಿ, ಆ ನಾಲಿಗೆ ವಿರುದ್ಧವಾಗಿ ಬಂಧಿಸಿರುವ ಆ ನೋವಿನ ಬಂಧನ ಅಳಿಯಲಿ, ಅಳಿಯಲಿ ಈಗಲೇ ಯೇಸು ನಾಮದಲ್ಲಿ. ಅಲ್ಲೂ ಅಲ್ಲಲ್ಲಿರುವಂಥ ನೋವುಗಳು ಬಿಟ್ಟು ಹೋಗಲಿ. ರೈಟ್ now, right now ರೋಗಾತ್ಮ ಶಕ್ತಿಯನ್ನು ಗದರಿಸ್ತಾ ಇದ್ದಾನೆ, ರೋಗಾತ್ಮ ಶಕ್ತಿಯನ್ನು ಗದರಿಸ್ತಾ ಇದ್ದಾನೆ ಯೇಸುವಿನ ನಾಮದಲ್ಲಿ. Free in the name of Jesus. Free, free, free. ಸೌಖ್ಯವಾಗಲಿ, ಸೌಖ್ಯ ಬಂಧನ ಅಳಿಯಲಿ, ಸೌಖ್ಯವಾಗಲಿ, ಬಂಧನ ಅಳಿಯಲಿ, ಆ ರೋಗ ಬಂಧನ ಅಳಿಯಲಿ. ಬಿಟ್ಟು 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 ಪಾ ಪಿಶಾಚ ಬಿಟ್ಟು, ಔಟ್ ಔಟ್ ಔಟ್. ಆ ಕಟ್ಟು ಅಳಿಯಲಿ, ಆ ಬಂಧನ ಅಳಿ. ನಿದೆ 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 ಜಪಡ ಬಿಟ್ಟು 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 ಔಟ್. ಆ ಬಂಧನ ಅಳಿಯಲಿ, ನಾಲಿಗೆಯ ಮೇಲೆ ಕಟ್ಟು ಅಳಿಯಲಿ, ಹಲ್ಲಿನ ಮೇಲೆ ಕಟ್ಟು ಅಳಿಯಲಿ. Free in the name of Jesus. Free in the name of Jesus. ಯೇಸುವಿನ ಬಾಸುಂಡೆಗಳ ಮೂಲಕ ಸಹೋದರ ಗುಣವಾಯಿತು. ಯೇಸುವಿನ ಬಾಸುಂಡೆಗಳ ಸಹೋದರ ಗುಣವಾಯಿತು. Free in the name of Jesus. ಊಟೆ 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 ಆತ ಸಾಕು ದೂಕು
ಚುಚೂರು ಮಸ್ತ್ ಉಣಿಂತಲ್ಲಿ ಆತ ಚುಚೂರು आसा.
ಚುಚು ಜಿಬೇಚಿ ಚುಚುರಿ ಹೊಸಜಿ ಡೇಟೆ ರೀಮಾ ಟರಟಲ ಬಂದ ನಡೆಯಲಿ.
जिबेचे चुचूर आसा.
ಆ ನಾಲಿಗೆಯ ನೋವಿನ ಹಿಂದಿರುವ, ಹಲ್ಲಿನ ನೋವಿನ ಹಿಂದಿರುವ ಆ ದುಷ್ಟ ಪಿಶಾಚಿಯನ್ನು, ಆ ಸ್ಪಿರಿಟ್ ಅನ್ನು ಯೇಸು ನಾವು ಡಿಸ್ಕನೆಕ್ಟ್ ಮಾಡ್ತಾನೆ. ಡಿಸ್ಕನೆಕ್ಟ್ ಆಗಲಿ, ಔಟ್. ಬಿಟ್ಟೋಗ್ ಬಿಟ್ಟೋಗು, ಕಿತ್ತೋಗು, ಕಿತ್ತೋ, ಔಟ್ ಔಟ್. ರೋಗದ ಶಕ್ತಿ ಅಳಿದೋಗ್ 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 ಅಳಿದೋಗ್, ಇರಕೊಡದು, ತಿರುಗಿ ಬರಕೊಡದು. In the name of Jesus free. ಕಟ್ಟೊಳೆ, ಬಿಟ್ಟೋ ಬಿಡೋ ಬಿಡೋ ಬಿಟ್ಟೋಗ್. ರೈಟ್ now ಅಳಿದೋಗ್, ಆ ಕಟ್ಟು ಅಳಿಯಲಿ, ಆ ಬಂಧನ ಅಳಿಯಲಿ. Out out in the name of Jesus. Out out.
Name of Jesus, name of Jesus, name of Jesus, name of Jesus. Free ಸೌದೆ ಫ್ರೀ ಆಗಲಿ. ರೋಗಾತ್ಮ ಶಕ್ತಿ ಹರಿದು ಸೈತಾನ ಹಿಡಿತದ ಮೇಲೆ ಪರಿಶುದ್ಧಾತ್ಮನ ಅಗ್ನಿ. Holy Ghost fire in the name of Jesus. Holy Ghost fire in the name of Jesus. Holy Ghost fire in the name of Jesus. ಅಗ್ನಿ, ಆ ರೋಗಾತ್ಮ ಶಕ್ತಿ ಸುಟ್ಟೋಗಲಿ, ಸುಟ್ಟೋಗಲಿ. ಅಗ್ನಿ, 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 ಅಗ್ನಿ. ಫ್ರೀ ಆಗಲಿ. ನಾಲಿಗೆ ಫ್ರೀ ಆಗಲಿ, ನಾಲಿಗೆ ಕಟ್ಟು ಅಳಿಯಲಿ, ಆ ಹಲ್ಲಿನ ಕಟ್ಟು ಅಳಿಯಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. ಅತ ಬಿಟ್ಟೆ ಅತ ಬೇಡ.
ಸಮಸ್ಯೆ ಒಣ್ಣ ದಾಂತ ಚುಚೂರು ಅನ್ಸತ್ತೆ.
ಕ್ಲಿಯರ್ ಕ್ಲಿಯರ್ ದಾಲೆ ದಾಂತ್ ಮಾತು ಹಾ ರೇಟರಿ ಕಟರಂಡಲ ರೋಮ ಕಟರಿಂಬ ಇಶಿನಿ ಸಿಸ್ಟರ್ ಇಶಿನಿ ಮಾಟ ರೇಟೆ ಲಿಬ ಮಮ್ರೋಟೋಲಿಕ.
ದಾಂತ ಮಾತು.
ಹಲ್ಲಿನ ಮೇಲಿರುವ ಆ ಕಟ್ಟು ಅಳಿಯಲಿ, ಅಳಿಯಲಿ, ದವಡೆ ಮೇಲೆ ಕಟ್ಟು ಅಳಿಯಲಿ. In the name of Jesus, free in the name of Jesus. ಪೂರ್ಣವಾದ freedom. Name of Jesus. Name ಮಗನು ಯೇಸು ಸ್ವಾಮಿ ಬಿಡುಗಡೆ ಕೊಟ್ಟರು ನಿಜವಾದ ಬಿಡುಗಡೆ. ಮಗನ ಯೇಸು ಕ್ರಿಸ್ತನ ಬಿಡುಗಡೆ ಕೊಟ್ಟರು ನಿಜವಾದ ಬಿಡುಗಡೆ. ಈ ಸಹೋದರ ಫ್ರೀ ಆಗಲಿ, ಅಲ್ಲೂ ಫ್ರೀ ಆಗಲಿ ಯೇಸು ನಾಮದಲ್ಲಿ. ಅದ ಬಳಿ ಸಿಸ್ಟರ್.
mission ರೌಲೆ ಹಂಗ ಈಗ ಚುಚೂರ.
ಹಾ ತೆಣಗೆಲೆ ಜೀಬಿಗೆಲ್ಲಿ ಹಾ ಶೆಕ್ ಆದ್ವರ್ತಿ ಹಂಗ ಆದ್ವರ್ ಮಾಟ ರೆಕ್ಕೆ ಟೆರಿ ಬ್ರಕ್ಕ ತರಬ ಬಂಧನ ಅಡಿಯಲಿ.
ಹಾಂ, ಎಣ್ಣೆ ಮಣ್ಣು. ಹಾಂ.
ಅದರ ಹಿಂದಿರುವಂಥ ಮಾಂತ್ರಿಕ ಶಕ್ತಿಯನ್ನು ಯೇಸು ನಮ್ಮ ಡಿಸ್ಕನೆಕ್ಟ್ ಮಾಡ್ತಾನೆ. ಅದರ ಹಿಂದಿರುವಂಥ ಮಾಂತ್ರಿಕ ಶಕ್ತಿಯನ್ನು ನಜರೇತಿನ ಯೇಸು ನಾಮ ಡಿಸ್ಕನೆಕ್ಟ್ ಮಾಡ್ತಾನೆ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ, ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ. In the name of Jesus, in the name of Jesus, free in the name of Jesus. ಪೂರ್ಣವಾಗಿ ಬುಡ ಸಮೇತ ಕಿತ್ತೋಗು. ಆ ರೋಗ ಶಕ್ತಿ ಅಪ್ಪಣೆ ಕೊಡ್ತಾನೆ, ಬುಡ ಸಮೇತ ಕಿತ್ತ what in name of Jesus. ಅತ ಬಳೆ ಸಿಸ್ಟರ್.
ಹ್ಞೂ, ಓಕೆ.
ಓಕೆ ಅದಲ್ಲೇ सांग ಕಾಲಗೆಲ್ಲ झाले म्हणून सांग ಸಿಸ್ಟರ್.
ಹ್ಞೂ.
ಕನ್ನಡ ಅಂತ ಕನ್ನಡದ ಕೊಂಕಣಿ. ಹಾಂ,
ನನಗೆ ಗ್ಯಾಸ್ಟ್ರಿಕ್ ಇತ್ತು ಎಂಟು ತಿಂಗಳಿಂದ. ಅದು ಗ್ಯಾಸ್ಟ್ರಿಕ್ ಸರಿ ಆದಮೇಲೆ ನಾಲಿಗೆ ನೋವಾಯಿತು. ಅದು ಇಷ್ಟವರೆಗೆ ಗುಣ ಆಗಿರಲಿಲ್ಲ. ಈಗ ಯೇಸು ಸ್ವಾಮಿ ಗುಣ ಮಾಡಿದರು.
ಮತ್ತೆ ಹಲ್ಲು
ಹಲ್ಲು ಮತ್ತು ಹಲ್ಲು ನೋವಿತ್ತು, ಈಗ ಪೂರ ಗುಣ ಆಯಿತು.
ಹಾಂ ಓಕೆ, ಯಾರು ಗುಣ ಮಾಡಿದ್ದು?
ಯೇಸು ಸ್ವಾಮಿ.
Okay, God bless you. Okay.